ಇವತ್ತು ನಮ್ಮ ಕುಂಬಾರ್ನ ಉದ್ಯೋಗದಲ್ಲಿರ್ತಕ್ಕಂಥ ಇನ್ನೊಂದು ನಗರ ಪೊಲೀಸ್ ಠಾಣೆ ಆಪೋಸಿಟಲ್ಲಿ ಬೇರೆಗಾಯಿ ನಮ್ಮ ದೇವಿಯ ಅನುಸರಣ ನಡೀತಾ ಇದೆ ಇವತ್ತು ಎಲ್ಲ ನಮ್ಮ ಹಿರಿಯರಾದಂಥ ನಮ್ಮ ಮುಖಂಡರಾದಂಥ ಆದಿನಾರಾಯಣನವರು ಹಾಗೆ ನಮ್ಮ ಶಿವಣ್ಣವರು ಹಾಗೆ ನಮ್ಮ ರಾಜೇಂದ್ರಗೌಡರು ಮಂಜಣ್ಣವರು ಆಮೇಲೆ ನನ್ನ ಆತ್ಮೀಯ ಸ್ನೇಹಿತರು ನಮ್ಮ ಅಮ್ಮನಾದಂಥ ನಮ್ಮ ಅಮರು ಹಾಗೆ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಸೂರಿ ಹಾಗೆ ನಮ್ಮ ಶಾಪು ನಾರಾಯಣಪ್ಪ ಹಿರಿಯರು ದೊಡ್ಡವರು ಅವರು ಮೂಲಾದಿ ಇದು ಅವರು ಮೂಲಾದಿ ಇದೆ ಅಂದರೆ ಫೌಂಡೇಶನ್ ಅವರೇ ಫೌಂಡೇಶನ್ ಅವರೇ ಇವರಪ್ಪ ಶಾಪು ನಾರಾಯಣಪ್ಪ ಅವರು ಒಂದು ಇದರಲ್ಲಿ ಅವ್ರ ಮಗನೂ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹಾಗೆ ನಮ್ಮ ಆಡಿಯಪ್ಪ ನನ್ನ ಎಲ್ಲರಿಗಿದ್ದು ನನಗೆ ಇಂಪಾರ್ಟೆಂಟ್ ಅಂದರೆ ನಮ್ಮ ಜೆ ಕೆ ಜೆ ಕೆ ನನಗೆ ಅಂದರೆ ನಮ್ಮ ಸ್ವಂತ ಫ್ಯಾಮಿಲಿ ಜೆ ಕೆ ನಾವೆಲ್ಲ ನಮ್ಮ ಜೆ ಕೆ ಅವರು ಎಲ್ಲರೂ ಇದ್ದಾರೆ ಮುಖ್ಯವಾಗಿ ನೀವು ಇದ್ದೀರ ಪತ್ರಕರ್ತರು ನಿಮಗೆಲ್ಲರಿಗೂ ಧನ್ಯವಾದಗಳು ವರ್ಷ ವರ್ಷವೂ ಯಾವ ರೀತಿ ನಡೀತು ಇದೆಯೋ ಅದೇ ರೀತಿಯಲ್ಲಿ ಈ ದೇವಸ್ಥಾನ ಕಟ್ಟವಾಗಿದ್ದಾನೂ ನಾನು ಇದನ್ನು ಸಹಾಯ ಮಾಡಿದ್ದೀನಿ ಅವತ್ತಿನ ಅನುದಾನತೆ ಮಾಡೋದು ಇದೆಲ್ಲ ಮಾಡ್ತಾ ಇದ್ದೀನಿ ಈಗ ಎಲ್ಲ ಯುವಕರೆಲ್ಲ ಸೇರಿ ಎಲ್ಲ ನಮ್ಮಮ್ಮರು ಸೂರಿ ಚಾಮನಾಡ ಅಮ್ಮನವರು ಮಗ ಎಲ್ಲರೂ ಸೇರಿ ನಮ್ಮ ಜೆ ಕೆ ಆಂಜಪ್ಪ ಇವರೆಲ್ಲರೂ ಸೇರಿ ಗ್ರಾಮಸ್ಥರೆಲ್ಲ ಇವರ ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿದ್ದಾರೆ ಅವರಿಗೆಲ್ಲ ಎಲ್ಲ ತಾಯಿ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಆ ದೇವರು ಕಾಪಾಡಲಿ ಹೆಚ್ಚಿಗೆ ಆರೋಗ್ಯವನ್ನು ಕೊಡಲಿ ಹೆಚ್ಚಿಗೆ ನಮ್ಮ ತಾಲೂಕಲ್ಲಿ ನಮ್ಮ ಜಿಲ್ಲೆ ಮಲೆಯನ್ನು ನೋಡಿ ರೈತರನ್ನ ಕಾಪಾಡಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ನಿಮ್ಮ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಎಲ್ಲ ಒಳ್ಳೇದಾಗಿ ಪತ್ರಕರ್ತರಿಗೂ ಮಾಧ್ಯಮ ಮಿತ್ರದವರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಇತರಕ್ಕೆ ಇವಾಗ ಈ ಕೆಲಸ ಇದೆಲ್ಲ ಆಗಬೇಕು ಒಳಗಡೆ ಹೊಸ ಪ್ಲೇಟ್ ಹಾಕಿದ್ದಾರೆ ಎಲ್ಲ ಹಾಕಿದ್ದಾರೆ ಇದಕ್ಕೆಲ್ಲ ಮೂಲ ನಿರ್ಮಾಣಕರ್ಗಳಾದಂತಹ ಟೋಲ್ ಬಾಬು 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 ಅಂಡ್ ಟೀಮ್ ಬಾಬು ಟೀಮ್ ಬಾಬು ಟೀಮು ಎಲ್ಲಮ್ಮ ದೇವಿ ಬಾಬು ಅಂಡ್ ಟೀಮು ಸೀನಾ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಆ ಟೀಮ್ ಎಲ್ಲರಿಗೂ ಆರೋಗ್ಯ ಭಾಗ್ಯ ಅವ್ರ ಫ್ಯಾಮಿಲಿ ಕುಟುಂಬ ಮಕ್ಕಳು ಎಲ್ಲರಿಗೂ ಆ ದೇವ್ರು ರೇಣಕಾಯ ಎಲ್ಲಮ್ಮ ತಾಯಿ ಒಳ್ಳೇದು ಅಂತ ದೇವ್ರಿಗೆ ನಾವೇ ಪ್ರಾರ್ಥನೆ ಮಾಡ್ತಾರೆ